Welcome back to the new vlog. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಹೊಲ್ತಕ್ಕೆ ಬಂದಿದ್ದೀನಿ ಗೈಸ್. ನಮ್ಮನೆ ದನಗಳನ್ನೆಲ್ಲ ಇಂಟರ್ವ್ಯೂ ಕೊಡ್ತೀನಿ ಬನ್ನಿ ಗೈಸ್. ಇವತ್ತಿಂದು ವೀಡಿಯೋನೇ ಕಂಟೆಂಟೇ ಅದಾಗಿರುತ್ತೆ. ಇನ್ನೂ ಥ್ರಿಲ್ಲಿಂಗ್ ಇರೋ ಕಂಟೆಂಟ್ ಹುಡ್ಕೋಣ ಆದಷ್ಟು ಬೇಗ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟಿಗೆ ಯಾವಾಗಲೂ ಚಿರಋಣಿ ಗೈಸ್. ಈ ಹಸ ಬಂದ್ಬಿಟ್ಟು ಪುಟಮ್ಮ ಅಂತ, ಕೊಳ್ಳೆ ಪುಟಮ್ಮ. ಇದು ಆಲ್ರೆಡಿ ಒಂದು ಫೋರ್ ಇಯರ್ಸ್ ಸೆವೆನ್ ಇಯರ್ಸ್ ಆಗಿದೆ ಆಲ್ರೆಡಿ. ಇದು ಬಂದ್ಬಿಟ್ಟು ಕರ್ಕಿ ಅಂತ ಗೈಸ್, ಕರ್ಕಿ ಅಂತ ಇದ್ರ ಹೆಸರು. ಇದು ಬಂದ್ಬಿಟ್ಟು ಒಂದು ಏನೂ ಇಲ್ಲ ಅಂದ್ರೂ ಒಂದು ಟೆನ್ ಇಯರ್ಸ್ ಓಲ್ಡ್ ಗೈಸ್. ಇದು ನಾನು ನಾನು ಕಾಣಂಗೆ ತಂದಿರೋದೇ ಇದು, ಆಲ್ಮೋಸ್ಟ್ ಅಲ್ಲಿ ಟೆನ್ ಇಯರ್ಸ್ ಓಲ್ಡು. ಇದು ಸುಂದ್ರಿ ಅಂತ ಗೈಸ್. ಇದು ಇದ್ರ ಹೆಸರು ಸುಂದ್ರಿ ಅಂತ. ನಮ್ಮ ಅತ್ತೆ ಇದ್ದಾರಲ್ಲ, ಅತ್ತೆ ಮನೆದು ಇದು. ಈಗ ಬಂದು ಒಂದು ಒನ್ ಇಯರು ಆಗಿಲ್ಲ, ನಮ್ಮ ಬಾವರೂರಲ್ಲಿತ್ತು. ಬಾವರೂರಿಂದ ಈಗ ಬಂದಿದ್ದು. ಒಂದು ಸೆವೆನ್ ಮಂತ ಸಿಕ್ಸ್ ಮಂತ್ ಆಗಿರ್ಬೋದು. ಇವಳಿಗೆ ಬಂದ್ಬಿಟ್ಟು ಎರಡು ವರ್ಷ ಈಗ ಆಲ್ರೆಡಿ. ಇವಳ ಹೆಸರು ಕೇಳಿದ್ರೆ ನೀವು ಶಾಕ್ ಆಗಿಬಿಡ್ತೀರ, ಕುಳ್ಳಿ ಅಂತ ಇವಳ ಹೆಸರು ಗೈಸ್. ಇವಳ ಹೆಸರು ಕುಳ್ಳಿ. ಕುಳ್ಳಿ ಅಂತ ನಾನೇ ಕಟ್ಟಿರೋದು ಗೈಸ್. ಇದು ಯಾವುದೋ ರೀಸನ್ನಿಗೋಸ್ಕರ ಕುಳ್ಳಿ ಅಂತ ಕಟ್ಟಿದ್ದು ಇದರ ಹೆಸರನ್ನ, ಓಕೆನಾ? ಈಗ ಇವಕ್ಕೆಲ್ಲ ಮೇವು ಕುಯ್ದು ಹಾಕ್ಬಿಟ್ಟು ನಮ್ಮ ಮಮ್ಮಿ ಒಂದು ಫಂಕ್ಷನಿಗೆ ಹೋಗಿದ್ದಾರೆ. ಆ ಫಂಕ್ಷನ್ ಕರ್ಕೊಬರಕ್ಕೆ ಹೋಗ್ಬೇಕು ಗೈಸ್. ನಮ್ಮೂರಲ್ಲಿ ಹೊಸ ರೋಡ್ ಅಂತಿದೆ, ಆ ಹೊಸ ರೋಡಿಗೆ ಹೋಗ್ಬಿಟ್ಟು ಕರ್ಕೊಬಂದು ಮನೆ ತಕ್ಬಿಡ್ಬೇಕು. ಇವತ್ತು ನಮ್ಮ ಆಂಟಿ ಬರ್ತಿದ್ದಾರೆ, ನೆಂಟರು. ಆಂಟಿ ಬಂದರೆ ಇನ್ನೇನು ವೀಡಿಯೋ ಸ್ಟಾಪ್ ಆಗುತ್ತೆ ಅನಿಸುತ್ತೆ. ಸ್ಟಾಪ್ ಇನ್ನೇನು ಆಗಲ್ಲ ಗೈಸ್, ಮಾಡು ಅಂತ ಹೇಳ್ತಾರೆ ಅವರು. ಈಗ ಮೇವು ಬಂದುಬಿಟ್ಟು ಅವರೇ ಕಡ್ಡಿ ಕುಯ್ಯೋಣ ಅಂತಿದ್ದೆ, ಅವರೇ ಕಡ್ಡಿ ಕ್ಯಾನ್ಸಲ್ ಮಾಡಿ ರಾಗಿ ಹುಲ್ ಕುಯ್ತೀನಿ ಗೈಸ್. ಈಗ ನಮ್ಮ ಅಪ್ಪಾಜಿ ಅವರೇ ಗಿಡ ಬೇಡ, ಅವರೇ ಗಿಡ ಅಲ್ಲಿ ಹೊಲ್ದೊಳಗೆ ಕಾಲಲ್ಲೆಲ್ಲ ತುಳಿದು ಹಾಳು ಮಾಡ್ತವೆ, ರಾಗಿ ಕುಯ್ಯಿ, ರಾಗಿ ಚೆನ್ನಾಗಿ ತಿಂತವೆ ಅಂತ ಹೇಳಿದ್ದೆ. ಅದಕ್ಕೆ ರಾಗಿ ಕುಯ್ತಾಯಿದ್ದೀನಿ. ಇದನ್ನು ನಮ್ಮದೇ ಹಳಸಿನ ಮರ. ಆಲ್ಮೋಸ್ಟ್ ಅಲ್ಲಿ ಟೌನ್ ಕಡೆ ಯಾರೂ ನೋಡಿರಲ್ಲ ಹಳಸಿನ ಮರನ, ನೋಡ್ಕೊಬಿಡಿ, ಈ ಥರ ಇರುತ್ತೆ ಹಳಸಿನ ಮರ, ಓಕೆನಾ? ಹಳಸಿನ ಮರ ಇದು. ಈಗ ಎಲ್ಲ ಚಿಗುರುವ ಕಾಲ ಗೈಸ್, ಎಲ್ಲ ಹೂವು ಚಿಗುರು, ಎಲ್ಲ ಹೂವು ಚಿಗುರು ಗೈಸ್. ಮಾವಿನ ಮರ ಎಲ್ಲ ಹೂವು ಚಿಗುರು ಗೈಸ್ ಇದೆಲ್ಲ. ಓಕೆ ಗೈಸ್, ಇಷ್ಟ ಆಗಿರುತ್ತೆ ಇವತ್ತಿನ ಕಂಟೆಂಟು. ಎಲ್ಲ ಕಂಟೆಂಟ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆಲ್ ನೀಡಿ. Love you all guys, bye bye guys. ಈಗ ಮೇವೆಲ್ಲ ಹಾಕ್ಬಿಟ್ಟಿದ್ದೀನಿ. ಈಗ ಬಂದ್ಬಿಟ್ಟು ಸೀದಾ ಹೋಗಿ ಮಮ್ಮಿ ಕರ್ಕೊಂಡು ಮನೆಗೆ ಬರಬೇಕು. Okay guys, love you all, bye bye. Subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆಲಲ್ಲಿ ಇಡಿ. Thank you so much.